Soujanya ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಇಬ್ಬರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನುವ ಶಿಫಾರಸು ಪತ್ರವನ್ನು ನೀಡಿತ್ತು. ಆ ಪತ್ರವನ್ನೇ ಸರ್ಕಾರದ ಮಟ್ಟದಲ್ಲಿ ಮುಚ್ಚಿಡುವಂಥದ್ದು ಆಗಿದೆ ಅನ್ನುವ ಗಂಭೀರ ಆರೋಪಗಳು, ಪ್ರಶ್ನೆಗಳು ಈಗ ಬೃಹದಾಕಾರವಾಗಿ ಎದ್ದು ನಿಲ್ತಾ ಇವೆ. The file ಅನ್ನುವ ಸುದ್ದಿ ಸಂಸ್ಥೆ RTI ಮೂಲಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ತೆಗೆದುಕೊಂಡಿದೆ. ಆ ಸಂಸ್ಥೆ ಸುದ್ದಿ ಮಾಡಿರುವುದರ ರೀತಿಯ 2017ರಲ್ಲಿ ಸಿಬಿಐ ತನ್ನ ತನಿಖಾ ವರದಿಯನ್ನು ಸಲ್ಲಿಸಿದಂತಹ ಸಂದರ್ಭದಲ್ಲಿ ಸೌಜನ್ಯಳ ಪೋಸ್ಟ್ಮಾರ್ಟಮ್ ಮಾಡಿದಂತಹ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವ ಶಿಫಾರಸನ್ನು ಕೂಡ ಮಾಡಿತ್ತು. ಆದರೆ ಆ ಶಿಫಾರಸು ಪತ್ರವನ್ನೇ ಈಗ ಇಲ್ಲದಂತೆ ಮಾಡಲಾಗಿದೆ ಅನ್ನುವ ಸುದ್ದಿಯನ್ನು ಆ ಸುದ್ದಿ ಸಂಸ್ಥೆ ಮಾಡಿದೆ. ನನ್ನ ಮಗಳು ಸೌಜನ್ಯಳ ಸಾವಿಗೆ ಕಾರಣ ಗೊತ್ತಾಗಬೇಕು, ಮರುತನಿಖೆ ಆಗಬೇಕು ಅಂತ ಸೌಜನ್ಯಳ ತಂದೆ ಚಂದ್ರಪ್ಪಗೌಡ ನ್ಯಾಯಾಲಯದ ಮೆಟ್ಟಲನ್ನು ಏರಿರ್ತಾರೆ. ನ್ಯಾಯಾಲಯ ಕೊನೆಗೆ ಆ ಮನವಿಯನ್ನು ತಿರಸ್ಕಾರ ಮಾಡ್ತದೆ. ಅದು ಬೇರೆ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಒಳಾಡಳಿತ ಇಲಾಖೆ ಮರುತನಿಖೆಯನ್ನು ಮಾಡಬಹುದಾ ಅನ್ನುವುದರ ಬಗ್ಗೆ ನ್ಯಾಯಾಂಗ ಇಲಾಖೆಗೆ ಪತ್ರಗಳನ್ನು ಕೂಡ ಬರೆದಿರ್ತದೆ. ಪತ್ರ ವ್ಯವಹಾರಗಳ ಬಗ್ಗೆ the file ದಾಖಲೆಗಳ ಸಮೇತವೇ ವರದಿಯನ್ನು ಪ್ರಕಟ ಮಾಡಿದೆ. ಒಳಾಡಳಿತ ಇಲಾಖೆ ಬರೆದಿರುವ ಒಂದು ಪತ್ರದಲ್ಲಿ ಮರು ತನಿಖೆ ಕುರಿತ ನಿರ್ಣಯಕ್ಕಾಗಿ ಸಿಬಿಐನ ಮೂಲ ತನಿಖಾ ವರದಿ ಒದಗಿಸಿರದೇ ಇದ್ದುದರಿಂದ ಕ್ರಮ ವಿಳಂಬವಾಗಿತ್ತು ಅನ್ನುವಂತಹ ಟಿಪ್ಪಣಿ ಹಾಳೆಯಲ್ಲಿ ಬರೆದಿದೆ. ಸಿಬಿಐ ಈ ರೀತಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವ ಪತ್ರವನ್ನು ಸ್ವೀಕಾರ ಮಾಡಿರುವುದಕ್ಕೂ ಕೂಡ ಒಳಾಡಳಿತ ಇಲಾಖೆಯ ಟಿಪ್ಪಣಿ ಹಾಳೆಯಲ್ಲಿ ನಮೂದುಗಳು ಇವೆ. ಆದರೆ ಆ ಪತ್ರಗಳನ್ನು ಈಗ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಒದಗಿಸಲಾಗಿರುವಂತಹ ದಾಖಲಾತಿಗಳಲ್ಲಿ ಅದನ್ನು ಕೊಟ್ಟೇ ಇಲ್ಲ. ಜೊತೆಗೆ ಆ ಸಿಬಿಐ ಶಿಫಾರಸಿನ ಅನುಸಾರ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಅವರ ವಿರುದ್ಧ ಕ್ರಮ ಆಗಿಯೇ ಇರಲಿಲ್ಲ ಅನ್ನುವುದು ಕೂಡ ಆ ಸುದ್ದಿ ಸಂಸ್ಥೆ ಸುದ್ದಿಯನ್ನು ಪ್ರಕಟ ಮಾಡಿದೆ. ಸೌಜನ್ಯ ಪ್ರಕರಣವನ್ನು ಮರು ತನಿಖೆಗೆ ಒಳಪಡಿಸಬಹುದಾ ಅನ್ನುವುದಕ್ಕೆ ಒಳಾಡಳಿತ ಇಲಾಖೆ ಕಾನೂನು ಇಲಾಖೆಗೆ ಪತ್ರಗಳನ್ನು ಕೂಡ ಬರೆದಿತ್ತು. ಅದಕ್ಕೆ ಸಂಬಂಧಪಟ್ಟಂಥ ಕಡತಗಳನ್ನು ಕೂಡ ತೆರೆದಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಳಾಡಳಿತ ಇಲಾಖೆ HD 06 CID 2013 ದಿನಾಂಕ 21-2-2017ರಲ್ಲಿ ಅಧಿಕೃತವಾಗಿ ಕಡತವನ್ನು ಕೂಡ ತೆರೆದಿದ್ದು, ಆ ಅಧಿಕೃತ ಜ್ಞಾಪನಾ ಪತ್ರದಲ್ಲಿ ಬೆಳ್ತಂಗಡಿ ತಾಲೂಕು ಉಜಿರೆ ಗ್ರಾಮದ ಕುಮಾರಿ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಸಂಸ್ಥೆಯಿಂದ ಸ್ವೀಕೃತಗೊಂಡ ಪತ್ರದಲ್ಲಿ ಪ್ರಸ್ತಾಪಿಸಿರುವಂತೆ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ವಿರುದ್ಧ ಕಠಿಣ ದಂಡನೆ ವಿಧಿಸಲು ಪ್ರಸ್ತಾಪಿಸಿದ್ದು, ಈ ಬಗ್ಗೆ ಕೈಗೊಂಡ ಕ್ರಮದ ಮಾಹಿತಿಯನ್ನು ಒದಗಿಸಬೇಕು ಅನ್ನುವ ಮಾತನ್ನು ಈ ಜ್ಞಾಪನಾ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮರು ತನಿಖೆ ಕುರಿತ ನಿರ್ಣಯಕ್ಕಾಗಿ ಸಿಬಿಐ ಮೂಲ ತನಿಖಾ ವರದಿ ಒದಗಿಸಿರದೇ ಇದ್ದಿದ್ದರಿಂದ ಕ್ರಮ ವಿಳಂಬವಾಗಿದೆ ಅನ್ನುವ ಅಂಶವನ್ನು ಟಿಪ್ಪಣಿ ಹಾಳೆಯಲ್ಲಿ ಹೇಳಲಾಗಿದೆ. ಸಿಬಿಐ ಸಲ್ಲಿಸಿರುವ ಮೂಲ ತನಿಖಾ ವರದಿಯನ್ನು ಒದಗಿಸಿಲ್ಲದೇ ಇರುವುದರಿಂದ ಸಿಬಿಐ ಶಿಫಾರಸಿನ ಅನುಸಾರ ಕ್ರಮ ತೆಗೆದುಕೊಳ್ಳುವುದಕ್ಕೆ ವಿಳಂಬ ಆಗ್ತಾ ಇದೆ. ಈ ಬಗ್ಗೆ ಪರಿಶೀಲಿಸಲು ಸಿಬಿಐ ವರದಿ ಹಾಗೂ ಎಫ್ಎಸ್ಎಲ್ ರಿಪೋರ್ಟ್ ಅವಶ್ಯಕತೆ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಸಂಸ್ಥೆ ಸಲ್ಲಿಸಿರುವ ತನ್ನ ವರದಿ ಮತ್ತು ಎಫ್ಎಸ್ಎಲ್ ವರದಿಯನ್ನು ಈ ದಿನವೇ ಒದಗಿಸುವಂತೆ, ಇದನ್ನು ಅತ್ಯಂತ ಜರೂರು ಎಂದು ಪರಿಗಣಿಸಿರುವಂತೆ ಕೋರಿರುತ್ತಾರೆ ಅನ್ನುವುದು ಕೂಡ ಟಿಪ್ಪಣಿ ಹಾಳೆಯಲ್ಲಿ ಇದೆ. ಒಳಾಡಳಿತ ಇಲಾಖೆ ಈ ಅಂಶವನ್ನು ಪರಿಶೀಲಿಸಿ ಕೋರಿಕೆಗೆ ಸಂಬಂಧಪಟ್ಟಂತೆ HD 06 CID 2013ರಲ್ಲಿ ಕಡತವನ್ನು ತೆರೆದು ಈ ದಾಖಲೆಗಳನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಒದಗಿಸುವಂತೆ ಮೇಲಾಧಿಕಾರಿಗೆ ಮಂಡನೆಯನ್ನು ಕೂಡ ಮಾಡ್ತದೆ. ಈ ಮಂಡನೆಗೆ ಮುಖ್ಯ ಕಾರ್ಯದರ್ಶಿಯಾಗಿದ್ದ ಶರತ್ ಚಂದ್ರ ಅವರು ಅನುಮೋದನೆಯನ್ನು ಕೂಡ ಕೊಟ್ಟಿರ್ತಾರೆ. ಮರು ತನಿಖೆಯನ್ನು ಮಾಡುವ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವುದಕ್ಕೆ ಕಾನೂನು ಇಲಾಖೆಯ ಅಭಿಪ್ರಾಯವನ್ನು ಆಡಳಿತ ಇಲಾಖೆ ಕೇಳಿರ್ತದೆ. Soujanya ಪ್ರಕರಣವನ್ನು ಮರು ತನಿಖೆಗೆ ವಹಿಸುವ ಕುರಿತಂತೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಮತ್ತು ಕಾನೂನು ಸಚಿವ ಪಾಟೀಲ್ ಅವರ ನಡುವೆ ಮಾತುಕತೆಗಳು ಕೂಡ ನಡೆದಿರ್ತವೆ. ಆದರೆ ಯಾವುದೇ ರೀತಿಯ ಪ್ರಯೋಜನಗಳು ಆಗಿಲ್ಲ. ಹೀಗೆ ಈ ಪ್ರಕರಣದಲ್ಲಿ ಏನೇನೋ ತಿರುವುಗಳು ಸಿಗ್ತಾ ಹೋಗ್ತಾ ಇರುವುದರ ಜೊತೆಯಲ್ಲೇ ಸಿಬಿಐ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ಶಿಫಾರಸು ಪತ್ರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿತ್ತು. ಆ ಬಗ್ಗೆ ಇಲಾಖೆಗಳಲ್ಲಿ ಮಾಹಿತಿ ಸ್ವೀಕೃತಿಯ ಮಾಹಿತಿ ಇದೆ. ಆದರೆ the file ಸುದ್ದಿ ಸಂಸ್ಥೆ ಮಾಹಿತಿ ಹಕ್ಕಿನ ಅಡಿ ಪಡೆದುಕೊಂಡಿರುವ ದಾಖಲೆಗಳಲ್ಲಿ ಈ ರೀತಿ ಸಿಬಿಐ ಇಬ್ಬರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಶಿಫಾರಸು ಮಾಡಿತ್ತು ಅನ್ನುವುದನ್ನು ಟಿಪ್ಪಣಿ ಹಾಳೆಗಳಲ್ಲಿ ಹೇಳಿದರೂ ಕೂಡ ಆ ರೀತಿ ಸಿಬಿಐ ಹೇಳಿದ್ದ ಮೂಲ ಪತ್ರವನ್ನೇ ಒದಗಿಸಿಲ್ಲ. ಆ ಮೂಲ ಪತ್ರಗಳು ಇಲಾಖೆಯಿಂದ ಇಲಾಖೆಗೂ ಕೂಡ ಲಭ್ಯ ಆಗಿಲ್ಲ. ಹೀಗಾಗಿ ಸರ್ಕಾರದ ಮಟ್ಟದಲ್ಲೇ ಸಿಬಿಐ ನೀಡಿದ್ದ ಶಿಫಾರಸಿನ ಪತ್ರವನ್ನು ಮುಚ್ಚಿಡುವ ಯತ್ನಗಳು ಆಗಿವೆ ಅನ್ನುವಂತಹ ಸುದ್ದಿಯನ್ನು the file ಸುದ್ದಿ ಸಂಸ್ಥೆ ಇವತ್ತು ಸುದ್ದಿಯನ್ನು ಮಾಡಿದೆ. ಇದರಿಂದಾಗಿ ಸರ್ಕಾರದ ಮಟ್ಟದಲ್ಲೇ ಏನಾದರೂ ಕೈವಾಡಗಳು Soujanya ಪ್ರಕರಣವನ್ನು ಮುಚ್ಚಿ ಹಾಕೋದ್ರಲ್ಲಿ ನಡೀತಾ ಇದೆಯಾ ಅನ್ನುವ ಸಂದೇಹಗಳು ಮತ್ತೆ ಹೆಚ್ಚುತ್ತಾ ಇದೆ ಅನ್ನುವಂಥ ಅಂಶವನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.